Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ ನಾವು ಆದೇಶ ಸಂಧಿ ಬಗ್ಗೆ ಡಿಸ್ಕಷನ್ ಮಾಡೋಣ. ಈ ಆದೇಶ ಸಂಧಿ ಅಂತ ಹೇಳಿದಾಗ ಮೇಲ್ನೋಟಕ್ಕೆ ತುಂಬಾ ಈಸಿ ಆದಂತ ಕಾನ್ಸೆಪ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಬೇಸಿಕ್ ಅನ್ನ ಮಾತ್ರ ಕಲ್ತಿರ್ತೀವಿ. ಈ ಬೇಸಿಕ್ ಏನ್ ಹೇಳ್ತಾ ಇದೆ? ಕ ತ ಪಗಳಿಗೆ ಗ ದ ಬ ಗಳು ಆದೇಶವಾಗಿ ಬಂದರೆ ಅಥವಾ ಪರವಾಗಿ ಬಂದರೆ ಅದನ್ನ ಆದೇಶ ಸಂಧಿ ಎನ್ನುವರು ಅಂತ ಹೇಳ್ತಾ ಇದೆ. ಸೊ ಇವಾಗ ನಾವು ಬಿಡಿಸಿ ಬರೆದಾಗ, ಒಂದು ಶಬ್ದವನ್ನ ಬಿಡಿಸಿ ಬರೆದಾಗ ಕ ತ ಪ ಅನ್ನುವ ಶಬ್ದಗಳ ಅಕ್ಷರಗಳಿಗೆ ಗ ದ ಬ ಅನ್ನುವಂತ ಅಕ್ಷರಗಳು ಪರವಾಗಿ ಬಂದ್ರೆ ಅದು ಆದೇಶ ಸಂಧಿ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಈ ಕಾನ್ಸೆಪ್ಟ್ ಅಷ್ಟೇ ನಮಗೆ ಗೊತ್ತಿರುತ್ತೆ. ಆದ್ರೆ ಎಕ್ಸಾಮ್ ಅಲ್ಲಿ ಈ ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ರೈಸ್ ಮಾಡೋದಿಲ್ಲ. ಯಾವ ರೀತಿ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಬರ್ತವೆ ಅಂತ ಹೇಳಿದ್ರೆ, ಈ ಕಾನ್ಸೆಪ್ಟ್ ಮೇಲೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಇಂಚರ ಅನ್ನುವಂತ ಒಂದು ಶಬ್ದ ಇದೆ. ಇಂಚರ ಅನ್ನುವಂಥ ಶಬ್ದ ಕೊಟ್ಟು ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಹೇಳಿ ಕೇಳ್ತಾರೆ, ಅಥವಾ ಇದನ್ನ ಬಿಡಿಸಿ ಬರೀರಿ ಅಂತನೂ ಕೂಡ ಕೇಳ್ಬೋದು. ಸೊ ಅವಾಗ ಇದನ್ನ ಬಿಡಿಸಿ ಬರೆದಾಗ ಇನ್ ಪ್ಲಸ್ ಸರ ಅಂತ ಹೇಳಿ ಬಿಡಿಸಿ ಬರಿತೀವಿ ನಾವು. ಇಲ್ಲಿ ನೋಡಿ, ಇನ್ ಪ್ಲಸ್ ಸರ ಅಂತ ಬಿಡಿಸಿ ಬಂದಾಗ ಇಲ್ಲಿ ಆದೇಶ ಸಂಧಿ ಏನ್ ಹೇಳ್ತಾ ಇದೆ? ಕ ತ ಪ ಗಳಿಗೆ ಗ ದ ಬ ಗಳು ಆದೇಶವಾಗಿ ಬಂದರೆ ಅದು ಆದೇಶ ಸಂಧಿ ಅಂತ ಹೇಳ್ತಾ ಇದೆ. ಇದನ್ನ ಬಿಡಿಸಿ ಬರೆದಾಗ ಎಲ್ಲಿ ಕ ತ ಪ, ಎಲ್ಲಿ ಗ ದ ಬ, ಎಲ್ಲಿದೆ ಕತಪ, ಎಲ್ಲಿದೆ ಗದಬ ಎಲ್ಲಿದೆ? ಅವಾಗ ಈ ಸಂಧಿ ಯಾವ್ದಂತ ಹೆಂಗ ಐಡೆಂಟಿಫೈ ಮಾಡ್ತೀರಿ? ಸೊ ಅದಕ್ಕಾಗಿ ಆದೇಶ ಸಂಧಿ ಅನ್ನುವುದು ಕತಪಗಳನ್ನ ಬಿಟ್ಟು ಇನ್ನೂ ಹೊರತುಪಡಿಸಿ ಇನ್ನೂ ಒಂದಷ್ಟು ಕಾನ್ಸೆಪ್ಟ್ ಅನ್ನ ಒಳಗೊಂಡಿರುತ್ತೆ. ಆ ಕಾನ್ಸೆಪ್ಟ್ ಅನ್ನು ತಿಳ್ಕೊಂಡಾಗ ಮಾತ್ರ ನಾವು ಇದನ್ನ ಎಕ್ಸಾಮ್ ಅಲ್ಲಿ ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಆದ ಕಾರಣ ಇವತ್ತು ಆದೇಶ ಸಂಧಿಯಲ್ಲಿ ಬರ್ತಕ್ಕಂತಹ ಎಲ್ಲಾ ವಿಷಯವನ್ನ, ಅಂದ್ರೆ ಎಕ್ಸಾಮ್ ಪರ್ಪಸ್ ಏನೆಲ್ಲ ಒಳಗಿನ ಅಡ್ವಾನ್ಸ್ ಲೆವೆಲ್ ಇರುತ್ತಲ್ವ, ಆ ಎಲ್ಲ ಲೆವೆಲ್ ಅನ್ನು ನಾವಿವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಆದೇಶ ಸಂಧಿ ಅಂದ್ರೆ ಏನು, ಅದರ ಡೆಫಿನೇಷನ್ ಏನ್ ಹೇಳ್ತಾ ಇದೆ ಅಂತ ನೋಡುವುದಾದ್ರೆ, ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಕ್ರಮವಾಗಿ ಗ ದ ಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಆದರೆ ಕೆಲವೊಂದು ಸಲ ಪ ಬ ಮಗಳಿಗೆ ವಕಾರವು ಸಕಾರಕ್ಕೆ ಚ ಜ ಛ ಕಾರಗಳು ಆದೇಶವಾಗುತ್ತವೆ. ಇದು ಬಹಳ ಇಂಪಾರ್ಟೆಂಟ್ ಆದಂತ ಕಾನ್ಸೆಪ್ಟ್ ಆಗಿದೆ. ನಮಗೆಲ್ಲ ಇಲ್ಲಿವರೆಗೂ ತುಂಬಾ ಈಸಿಯಾಗಿ ಕಲ್ತಿರ್ತೀವಿ. ಏನು, ಉತ್ತರ ಪದದ ಆದಿಯಲ್ಲಿ ಕತಪಗಳಿಗೆ ಗದಬಗಳು ಆದೇಶವಾಗಿ ಬಂದ್ರೆ ಅದನ್ನ ಆದೇಶ ಸಂಧಿ ಅಂತ ಹೇಳಿ ನಮ್ಗೆ ಗೊತ್ತಿರ್ತೈತಿ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನು, ಕೆಲವೊಂದು ಸಲ ಪ ಬ ಮಗಳಿಗೆ ವಕಾರವು ಸಕಾರಕ್ಕೆ ಚ ಜ ಛ ಕಾರಗಳು ಆದೇಶವಾಗುತ್ತವೆ. ಅಂತ ಸಂದರ್ಭದಲ್ಲೂ ಕೂಡ ನಾವು ಅದನ್ನ ಆದೇಶ ಸಂಧಿ ಅಂತೇಳಿ ಕರಿತೀವಿ. ಒಂದಷ್ಟು ಎಕ್ಸಾಂಪಲ್ ನೋಡೋದಾದ್ರೆ, ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಹೆಂಗ್ ಬಿಡಿಸಿ ಬರಿತೀವಿ ಮತ್ತೆ ಯಾವ ರೀತಿ ಅದನ್ನ ಐಡೆಂಟಿಫೈ ಮಾಡ್ಬೇಕು ಅನ್ನೋದನ್ನ ನೋಡೋದಾದ್ರೆ, ಉತ್ತರ ಏನ್ ಹೇಳ್ತಾ ಇದೆ? ಉತ್ತರ ಪದದ ಆದಿಯಲ್ಲಿರುವ ಕ ತ ಪ. ಇದು ಪೂರ್ವ ಪದ, ಇದು ಉತ್ತರ ಪದ. ಉತ್ತರ ಪದದಲ್ಲಿರುವ ಆದಿ, ಆದಿ ಮತ್ತು ಅಂತ್ಯ ಪರ್ಫೆಕ್ಟ್ ಆಗಿ ಗೊತ್ತಿರ್ಬೇಕು. ಆದಿ ಅಂತ ಹೇಳಿದ್ರೆ ಮೊದಲಿಗೆ ಬರುವಂತದ್ದು, ಅಂತ್ಯ ಅಂತ ಹೇಳಿದ್ರೆ ಕೊನೆಯಲ್ಲಿ ಬರುವಂತಹ ಅಕ್ಷರ. ಆದಿಯಲ್ಲಿ ಏನಿರ್ಬೇಕು? ಕ ಅನ್ನುವ ವ್ಯಂಜನ ಇರಬೇಕು. ಉತ್ತರ ಪದದ ಆದಿಯಲ್ಲಿ ಕ ಅನ್ನುವ ವ್ಯಂಜನ ಐತಿ. ಸಂಧಿ ಕಾರ್ಯ ನಡೆದಾಗ ಕ ಕ ಪರವಾಗಿ ಯಾವ್ದು ಬರ್ಬೇಕು? ಗ ವ್ಯಂಜನ ಬರ್ಬೇಕು. ಕ ಪರವಾಗಿ ಗ ಬಂದು ಸಂಧಿ ಕಾರ್ಯ ನಡೆದಿತ್ತು ಅಂದ್ರೆ ಅದನ್ನ ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಮಳೆ ಪ್ಲಸ್ ಕಾಲ ಮಳೆಗಾಲ. ನೆಕ್ಸ್ಟ್ ನೋಡೋದಾದ್ರೆ ಹುಲಿ ಪ್ಲಸ್ ತೊಗಲು is equal to ಹುಲಿ ದೊಗಲು ಅಂತ ಇದೆ. ಪೂರ್ವ ಪದದಲ್ಲಿರುವ ಅಕ್ಷರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಉತ್ತರ ಪದದಲ್ಲಿರುವ ಮೊದಲನೇ ಅಕ್ಷರ ನೋಡ್ಬೇಕು. ಮೊದಲನೇ ಅಕ್ಷರ ತ ಅನ್ನುವಂತ ವ್ಯಂಜನ ಐತಿ. ಸಂಧಿ ಕಾರ್ಯ ನಡೆದಾಗ ತ ಅನ್ನುವುದು ಹೋಗಿ ದ ಅನ್ನುವಂತಹ ವ್ಯಂಜನ ಆದೇಶವಾಗೈತಿ. ಕ ಕ ಗ ಬರ್ಬೇಕು, ತ ಕ ದ ಬರ್ಬೇಕು. ತ ಕ ದ ಬಂದಿದೆ, ಅದಕ್ಕೆ ಇದು ಆದೇಶ ಸಂಧಿಗೆ ಉದಾಹರಣೆ ಅಂತ ಹೇಳ್ಬೋದು. ಇನ್ನ ಸುಖ ಪ್ಲಸ್ ಪಡು is equal to ಸುಖ ಬಡು ಅಂತ ಇದೆ. ಪ ಅನ್ನುವಂತಹ ವ್ಯಂಜನಕ್ಕ ಸಂಧಿ ಕಾರ್ಯ ನಡೆದಾಗ ಬ ಅನ್ನುವಂತಹ ವ್ಯಂಜನ ಆದೇಶವಾಗೈತಿ. ಅಂದ್ರ ಉತ್ತರ ಪದದಲ್ಲಿ ಮೊದಲನೇ ಅಕ್ಷರ ಪ ಐತಿ, ಸಂಧಿ ಕಾರ್ಯ ನಡೆದಾಗ ಪದ ಬದಲಾಗಿ ಬ ಅನ್ನುವುದು ವ್ಯಂಜನ ಆದೇಶವಾಗಿ ಬಂದಿರುವುದರಿಂದ ಇದು ಆದೇಶ ಸಂಧಿಗೆ ಉದಾಹರಣೆ. ಇನ್ನ ಲಾಸ್ಟ್ ಒಂದು ನೋಡೋದಾದ್ರೆ ಎಳೆ ಪ್ಲಸ್ ಕರು is equal to ಎಳೆಗರು ಅಂತ ಇದೆ. ಕ ಅನ್ನುವಂತಹ ವ್ಯಂಜನಕ ಅಂದ್ರ ಉತ್ತರ ಪದದ ಆದಿಯಲ್ಲಿ ಕ ಐತಿ, ಸಂಧಿ ಕಾರ್ಯ ನಡೆದಾಗ ಗ ಅನ್ನುವಂತಹ ವ್ಯಂಜನ ಆದೇಶವಾಗೈತಿ. ಈ ರೀತಿ ಕ ತ ಪ ಗಳಿಗೆ ಗ ದ ಬ ಗಳು ಆದೇಶವಾಗಿ ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದನ್ನ ಆದೇಶ ಸಂಧಿ ಅಂತ ಹೇಳಿ ಕರೀತಾರ. ಈ ಎಲ್ಲಾ ಎಕ್ಸಾಂಪಲ್ ಕೇವಲ ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬಂದಾಗ ಮಾತ್ರ ಆಯ್ತು. ಆದ್ರೆ ಇದಿದೆ ಅಲ್ವಾ, ಕೆಲವೊಂದು ಸಲ ಪ ಬ ಮ ಗಳಿಗೆ ವಕಾರ, ಸಕಾರಕ್ಕೆ ಚ ಜ ಛ ಕಾರಗಳು ಆದೇಶವಾಗಿ ಬರುವುದು. ಈ ಎಕ್ಸಾಂಪಲ್ಸ್ ಗಳನ್ನು ನಾನು ಇದರಲ್ಲಿ ಬರ್ದಿಲ್ಲ, ಯಾಕಂದ್ರೆ ಒಂದೇ ಸಲಕ್ಕೆ ಮಿಕ್ಸಪ್ ಮಾಡೋದು ಬೇಡ ಅಂತ ಹೇಳಿ. ಇದು ಏನ್ ಇಂಡಿಕೇಟ್ ಮಾಡ್ತಾ ಇದೆ? ಆದೇಶ ಸಂಧಿಯಲ್ಲಿ ಮೂರು ವಿಧಗಳು ಅಂತ ಹೇಳಿ ಇಂಡಿಕೇಟ್ ಮಾಡ್ತಾ ಇದೆ. ಕತಪಗಳಿಗೆ ಗದಬಗಳು ಬಂದ್ರೆ ಅದು ಒಂದು ಭಾಗ ಅಂತ ಆಯ್ತು. ಇನ್ನ ಪ ಬ ಮಗಳಿಗೆ ವಕಾರ ಆದೇಶ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಇನ್ನೊಂದು ಭಾಗ ಅಂತ ಆಯ್ತು. ಸಕಾರಕ್ಕ ಚ ಜ ಛ ಕಾರ ಆದೇಶವಾಗ್ತಾ ಇದೆ, ಅದು ಮೂರನೇ ವಿಧ ಅಂತ ಆಯ್ತು. ಸೊ ಈಗ ನಾವೇನ್ ಡಿಸ್ಕಸ್ ಮಾಡಿದೀವಲ್ವಾ, ಇವೆಲ್ಲವೂ ಕೂಡ ಗದಬಾದೇಶ ಸಂಧಿಗೆ ಉದಾಹರಣೆ. ಅಂದ್ರ ಮೊದಲನೇದು ಕ ತ ಪಗಳಿಗೆ ಗದಬಗಳು ಬಂದಾವಲ್ಲ, ಸೊ ಅದಕ್ಕೆ ಇದಷ್ಟು ಉದಾಹರಣೆ. ಇನ್ನು ನೆಕ್ಸ್ಟ್ ಯಾವ್ದಕ್ಕೆ ಉದಾಹರಣೆ ನೋಡೋಣ ಈಗ? ಪ ಬ ಮಗಳಿಗೆ ವಕಾರ ಯಾವ ರೀತಿಯಾಗಿ ಆದೇಶವಾಗಿ ಬರ್ತತೆ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಸರ್, ಇದಷ್ಟೇ ಎಕ್ಸಾಂಪಲ್ ಸಾಕಾಗೋದಿಲ್ಲ ಸರ್, ಇನ್ನೊಂದಷ್ಟು ತಿಳಿಸಿ ಅಂದ್ರೆ ಮೊದಲು ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಒಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ಡಿಸ್ಕಷನ್ ಮಾಡೋಣ. ಸೊ ಆದೇಶ ಸಂಧಿಯಲ್ಲಿ ಮುಖ್ಯವಾಗಿ ಗದಬಾದೇಶ ಸಂಧಿಯನ್ನ ನೋಡಿದ್ವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವಕಾರಾದೇಶ ಸಂಧಿ. ಏನ್ ವಕಾರಾದೇಶ ಸಂಧಿ ಅಂದ್ರೆ ಉತ್ತರ ಪದದ ಆದಿಯಲ್ಲಿರುವ ಪ ಬ ಮ ವ್ಯಂಜನಗಳಿಗೆ ವ ವ್ಯಂಜನ ಆದೇಶವಾಗುವುದು, ಇದಕ್ಕೆ ವಕಾರಾದೇಶ ಸಂಧಿ ಎನ್ನುವರು. ಕಾನ್ಸೆಪ್ಟ್ ಇಷ್ಟ. ಉತ್ತರ ಪದ ಅಂದ್ರೆ ಪೂರ್ವ ಪದ ಉತ್ತರ ಪದ ಅಂತ ಏನ್ ಬಿಡಿಸಿ ಬರೀತೀವಲ್ವಾ, ಆ ಉತ್ತರ ಪದದಲ್ಲಿ ಯಾವ ಅಕ್ಷರಗಳಿರ್ಬೇಕು ಮೊದಲಿಗೆ? ಆದಿಯಲ್ಲಿ ಅಂದ್ರೆ ಮೊದಲಿಗೆ ಯಾವ ಅಕ್ಷರ ಇರ್ಬೇಕು? ಪ ಬ ಮ ಅಕ್ಷರಗಳಿದ್ದಾಗ ಸಂಧಿ ಕಾರ್ಯ ನಡೆಯುವಾಗ ವ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬಂತು ಅಂದ್ರೆ ಅದನ್ನು ನಾವು ವಕಾರಾದೇಶ ಸಂಧಿ ಅಂತೇಳಿ ಕರಿಬೇಕು. ಎಕ್ಸಾಂಪಲ್ ಥ್ರೂ ನೋಡೋದಾದ್ರೆ ಕೆನೆ ಪ್ಲಸ್ ಪಾಲು ಕೆನೆವಾಲು ಅಂತ ಇದೆ. ಸೊ ಕೆನೆವಾಲು ಅನ್ನೋ ಶಬ್ದನ ಬಿಡಿಸಿ ಬರೆದಾಗ ಕೆನೆ ಪ್ಲಸ್ ಪಾಲು ಏನ್ ಹೇಳ್ತಾ ಇದೆ ಡೆಫಿನೇಷನ್? ಉತ್ತರ ಪದದ ಆದಿಯಲ್ಲಿರುವ ಪ ಬ ಮ, ಉತ್ತರ ಪದದ ಆದಿಯಲ್ಲಿರುವಂತಹ ಅಕ್ಷರಗಳನ್ನು ನೋಡ್ರಿ. ಅಕ್ಷರ ನೋಡಿದಾಗ ಇಲ್ಲಿ ಪ ಅನ್ನುವಂತಹ ವ್ಯಂಜನ ಐತಿ. ಸಂಧಿ ಕಾರ್ಯ ನಡೆದಾಗ ಪ ಅನ್ನುವಂತಹ ವ್ಯಂಜನಕ್ಕ ಯಾವುದು ಪರವಾಗಿ ಬರ್ಬೇಕು? ವ ಅನ್ನುವಂತಹ ವ್ಯಂಜನ ಬಂದಿತ್ತು ಅಂದ್ರ ಅದು ಆದೇಶ ಸಂಧಿಗೆ ಉದಾಹರಣೆ ಅಥವಾ ವಕಾರಾದೇಶ ಸಂಧಿ ಅಂತಲೂ ಕೂಡ ನಾವು ಅದನ್ನ ಕರಿತೀವಿ. ಎಲ್ಲಿ ಎಲ್ಲಿ ಮೋಸ ಆಗತ್ತಂದ್ರ ವಿದ್ಯಾರ್ಥಿಗಳು ಇದನ್ನ ನೋಡಿಬಿಡ್ತಾರ, ಈ ವ ಬಂದತ್ತಿಲ್ಲ ವಕಾರಾಗಮ ಸಂಧಿ ಅಂತ ಹಾಕ್ಬಿಡ್ತಾರೆ. ಎ ಬಂದಿತ್ತ ಯಕಾರಾಗಮ ಸಂಧಿ, ವ ಬಂದಿತ್ತ ವಕಾರಾಗಮ ಸಂಧಿ. ಅದನ್ನ ಬಿಡಿಸಿ ಬರಿಬೇಕು. ಬಿಡಿಸಿ ಬರೆದಾಗ ಉತ್ತರ ಪದದಾಗ ಏನೈತಿ, ಪೂರ್ವ ಪದದಾಗ ಏನೈತಿ, ವಕಾರಾಗಮ ಸಂಧಿಯ ಡೆಫಿನೇಷನ್ ಏನ್ ಹೇಳ್ತತಿ ಅಥವಾ ವಕಾರಾಗಮ ಸಂಧಿ ಐಡೆಂಟಿಫೈ ಮಾಡೋದು ಹೆಂಗ, ವಕಾರ ಆದೇಶ ಸಂಧಿಯನ್ನ ಐಡೆಂಟಿಫೈ ಮಾಡೋದು ಹೆಂಗ, ಈ ಕಾನ್ಸೆಪ್ಟ್ ಅನ್ನ ತಿಳ್ಕೊಂಡ್ರೆ ಮಾತ್ರ ಈ ಕನ್ಫ್ಯೂಷನ್ ಕ್ರಿಯೇಟ್ ಆಗೋದಿಲ್ಲ. ಇಲ್ಲ ಅಂದ್ರ ಡೈರೆಕ್ಟ್ ಇದನ್ನಷ್ಟ ಕೊಟ್ಬಿಡ್ತಾರ. ಕೆನೆವಾಲು ಅನ್ನುವ ಶಬ್ದ ಯಾವ ಸಂಧಿಗೆ ಉದಾಹರಣೆ? ವ ಬಂದತಿ ಆಗಮ ಸಂಧಿಗೆ ಉದಾಹರಣೆ. ಯಾಕ? ವಕಾರಾಗಮ. ವ ಬಂದ್ರೆ ವಕಾರಾಗಮ, ಯ ಬಂದ್ರೆ ಯಕಾರಾಗಮ ಅಂತ ತಿಳ್ಕೊಂಡಿರ್ತೀವಿ, ಅದನ್ನ ಆಗಮ ಸಂಧಿ ಅಂತ ಹೇಳಿ ಹಾಕಿ ಬರ್ತೀವಿ. ಅದು ಆಗಮ ಸಂಧಿ ಅಲ್ಲ, ಆದೇಶ ಸಂಧಿಗೆ ಉದಾಹರಣೆ ಆಗಿರ್ತತಿ. ಸೊ ನೆಕ್ಸ್ಟ್ ಎಕ್ಸಾಂಪಲ್ ನೋಡೋದಾದ್ರ ತಲೆ ಪ್ಲಸ್ ಬಾಗು is equal to ತಲೆವಾಗು. ಬಿಡಿಸಿ ಬರೆದಾಗ ಉತ್ತರ ಪದದಲ್ಲಿರುವ ಮೊದಲನೇ ಅಕ್ಷರ ಬ ವ್ಯಂಜನ ಬಂದತಿ. ಬ ವ್ಯಂಜನಕ್ಕ ಸಂಧಿ ಕಾರ್ಯ ನಡೆದಾಗ ವ ವ್ಯಂಜನ ಆದೇಶವಾಗೈತಿ. ಹಾಗಾದ್ರೆ ತಲೆವಾಗು ಅನ್ನುವ ಶಬ್ದ ಆದೇಶ ಸಂಧಿಗೆ ಉದಾಹರಣೆ ಆಗತ್ತೆ. ಏನ್ ಹೇಳ್ತಾ ಇದ್ದಾರೆ? ಬ ಕ ಪ ಕ ಬ ಕ ಮ ಕ ವ ಬರ್ಬೇಕು. ಪ ಕ ವ ಬಂದತಿ, ಬ ಕ ವ ಬಂದತಿ. ಇನ್ನು ನೆಕ್ಸ್ಟ್ ಎಕ್ಸಾಂಪಲ್ ನೋಡೋದಾದ್ರೆ ಎಲೆ ಪ್ಲಸ್ ಮನೆ is equal to ಎಲೆ ವನೆ. ಮ ಅನ್ನುವಂತಹ ವ್ಯಂಜನಕ್ಕ ಉತ್ತರ ಪದದಲ್ಲಿರುವ ಆದಿ ಅಕ್ಷರ ಮ ಅನ್ನೋದೈತಿ. ಸಂಧಿ ಕಾರ್ಯ ನಡೆದಾಗ ವ ಅನ್ನುವಂತಹ ವ್ಯಂಜನ ಆಗಮವಾಗೈತಿ ಅಥವಾ ಸಾರಿ ಆದೇಶವಾಗೈತಿ. ಆದೇಶವಾಗಿ ಬಂದತಿ ಅಂದ್ರ ಎಲೆವನೆ ಅನ್ನುವಂತಹ ಎಕ್ಸಾಂಪಲ್ ಯಾವುದಕ್ಕೆ ಉದಾಹರಣೆ? ಆದೇಶ ಸಂಧಿಗೆ ಉದಾಹರಣೆ. ಪ ಬ ಮಗಳಿಗೆ ವ ಆದೇಶವಾಗಿ ಬರ್ತಾ ಇದೆಯಾ? ಪ ಕ ವ ಬಂದತಿ, ಬ ಕ ವ ಬಂದತಿ, ಮ ಕ ವ ಬಂದತಿ. ಈ ರೀತಿಯಾಗಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಲಿಕ್ಕೋಸ್ಕರನೇ ಇಂಥ ಶಬ್ದಗಳನ್ನ ಕೊಡ್ತಾರ. ಕೊಟ್ಟು ಮೊದಲಿಗೆ ಎದೊಳಗ ಏನ್ ಇಟ್ಟಿರ್ತಾರ? ಆಗಮ ಸಂಧಿ ಇಟ್ಟಿರ್ತಾರ. ಬಿದೊಳಗ ವಕಾರಾಗಮ ಸಂಧಿ ಇಟ್ಟಿರ್ತಾರ. ಸಿ ಅಥವಾ ಡಿ ಒಳಗ ಆದೇಶ ಸಂಧಿ ಇಟ್ಟಿರ್ತಾರ. ಅದನ್ನ ನಾವು ಹುಡುಕಿ ಇದನ್ನ ಬಿಡಿಸಿ ಬರೆದು ಕಾನ್ಸೆಪ್ಟ್ ನೋಡ್ಕೊಂಡಾಗ ಮಾತ್ರ ಯಾವ ಸಂಧಿ ಅನ್ನೋದು ಈಸಿಯಾಗಿ ಅರ್ಥ ಆಕತಿ. ಪಟ್ ಅಂತ ಕಣ್ಣಿಗೆ ಎ ಆಪ್ಷನ್ ಚಂದ ಕಾಣ್ಬಿಡ್ತತಿ. ಆಗಮ ಸಂಧಿ ಅನ್ನೋದು ಬಹಳ ಬ್ಯೂಟಿಫುಲ್ ಕಾಣ್ತತಿ. ಅಥವಾ ಅದಕ್ಕಿಂತನೂ ಕೆಟ್ಟ ಬ್ಯೂಟಿಫುಲ್ ಯಾವ್ದು ಕಾಣ್ತತಿ ಅಂದ್ರ ವಕಾರಾಗಮ ಸಂಧಿ ಅನ್ನೋದು ಬಹಳ ಚಂದ ಸಂಧಿ ಅಂತ ಹೇಳಿ ಕಾಣಿಸ್ತತಿ. ಹಾಕದಕ್ಕೆ ವಕಾರಾಗಮ ಸಂಧಿ ಅಂತ ಹೇಳಿ ಈ ಎಕ್ಸಾಂಪಲ್ನ ವಕಾರಾಗಮ ಸಂಧಿಗೆ ಹಾಕಿ ಬಂದ್ವಿ ಅಂದ್ರ 1 ಮಾರ್ಕ್ಸ್ ಹೊಯ್ಕೊಂತ ಹೊಕ್ಕತಿ. ಸೊ ಅದಕ್ಕಾಗಿ ಸಂಧಿಯನ್ನ ಕಲಿಯುವಾಗ ಸ್ವಲ್ಪ ಗಮನ ಇಟ್ಟು ಕಲೀರಿ. ಅದಕ್ಕೆ ನಾ ಒಂದೊಂದು ಒಂದೊಂದು ಸಂಧಿಗೆ ಒಂದೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದಷ್ಟು ವಕಾರಾಗಮ ಸಂಧಿ ಆದ್ರೆ ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಸಂಧಿನ ನೋಡೋಣ. ಆದೇಶ ಸಂಧಿಯಲ್ಲಿ ಬರ್ತಕ್ಕಂತಹ ಕೊನೆಯ ಆದೇಶ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಕ್ಕಿಂತ ಮುಂಚಿತವಾಗಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಹೇಗೆ ಅನಿಸ್ತಾ ಇದೆ ಕ್ಲಾಸಸ್ ಎಲ್ಲ ಹೇಗೆ ಅನಿಸ್ತಾ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗೂ ಕೂಡ ವಿಡಿಯೋ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಮೇಲೆ ಆಲ್ ಅನ್ನುವಂತಹ ಒಂದು ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ನಿಮಗೆ ಬಂದು ನೋಟಿಫೈ ಆಗ್ತಾ ಇರತ್ತೆ. ಸೊ ಕೊನೆಯದಾಗಿ ಬರ್ತಕ್ಕಂಥ ಆದೇಶ ಸಂಧಿಯಲ್ಲಿ ಬರ್ತಕ್ಕಂಥ ಮೂರನೇ ವಿಧ ಚ ಜ ಚ ಕಾರಾದೇಶ ಸಂಧಿ. ಏನ್ ಹೇಳ್ತಾ ಇದೆ ಹಿಂಗಂದ್ರೆ ಏನು? ಉತ್ತರ ಪದದ ಆದಿಯಲ್ಲಿರುವ ಸಕಾರಕ್ಕೆ ಕೆಲವು ಕಡೆ ಚಕಾರವು, ಕೆಲವು ಕಡೆ ಜಕಾರವು, ಕೆಲವು ಕಡೆ ಸಂಖ್ಯೆ ಇದ್ದರೆ ಚಕಾರವು ಆದೇಶವಾಗುವುದು. ಇದನ್ನು ನಾವು ಚ ಜ ಚ ಕಾರಾದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಸರ್ ಇಷ್ಟು ಕಾನ್ಸೆಪ್ಟ್ ಕ್ಲಿಯರ್ ಆಗ್ಲಿಲ್ಲ ಸರ್, ಹೆದರಬೇಡಿ. ಎಕ್ಸಾಂಪಲ್ ಥ್ರೂ ಹೋದ್ವಿ ಅಂದ್ರೆ ನಮ್ಗೆ ಈಸಿಯಾಗಿ ಅರ್ಥ ಆಗತ್ತೆ. ಸೊ ಎಕ್ಸಾಂಪಲ್ ಥ್ರೂ ನೋಡೋದಾದ್ರೆ ಇನ್ ಪ್ಲಸ್ ಸರ is equal to ಇಂಚರ ಅಂತ ಇದೆ.
ಡೆಫಿನೇಷನ್ ಏನ್ ಹೇಳ್ತಾ ಇದೆ? ಉತ್ತರ ಪದದಲ್ಲಿರುವ ಸಕಾರಕ್ಕೆ, ಸ ಅನ್ನುವಂತಹ ವ್ಯಂಜನಕ್ಕ ಚ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬಂದಿತ್ತು ಅಂದ್ರೆ ಅದನ್ನ ಆದೇಶ ಸಂಧಿ ಅಂತ ಹೇಳಿ ಕರಿಬೇಕು. ಈ ಇಂಚರ ಅನ್ನೋ ಶಬ್ದ 2015ರಲ್ಲಿ HSTRಗೆ, 2019ರಲ್ಲಿ GPSTR, ಆಮೇಲೆ ತುಂಬಾ ಸಾರಿ FDA SDA, FDA SDAದವ್ರಿಗಂತೂ ಈ ಇಂಚರ ಅನ್ನೋ ವರ್ಡ್ ಬ್ಯಾಸರನ ಆಗುದಿಲ್ಲ ಅನ್ನಿಸ್ತತಿ. ಅಷ್ಟು ಟೈಮ್ ಈ ಇಂಚರ ಅನ್ನುವಂಥ ಶಬ್ದ ಕ್ವಶನ್ ಪೇಪರ್ ಅಲ್ಲಿ ರೈಸ್ ಆಗಿದೆ. ಆಮೇಲೆ TETಲೂ ಕೂಡ ಈ ಶಬ್ದ ಬಂದಿರುವಂತಹ ಉದಾಹರಣೆ ಇದೆ. ಸೊ ಈ ರೀತಿಯಾಗಿ ಉತ್ತರ ಪದದಲ್ಲಿ ಸ ಬಂದು ಸಂಧಿ ಕಾರ್ಯ ನಡೆಯುವಾಗ ಚ ಅನ್ನುವಂತಹ ಅಕ್ಷರ ಅಥವಾ ವ್ಯಂಜನ ಆದೇಶವಾಗಿ ಬರ್ತಾ ಇದೆ ಅಂದ್ರ ಆದೇಶ ಸಂಧಿಗೆ ಉದಾಹರಣೆ ಆಗುತ್ತೆ. ಇನ್ನು ನೆಕ್ಸ್ಟ್ ಮುನ್ನ ಪ್ಲಸ್ ಸೆರಗು ಮುಂಜೆರಗು ಅಂತ ಇದೆ. ಸೊ ಮುನ್ನ ಅನ್ನೋ ಶಬ್ದಕ್ಕಿಂತ ನಮಗೆ ಯಾವುದು ಮುಖ್ಯ? ಉತ್ತರ ಪದ ಮುಖ್ಯ. ಉತ್ತರ ಪದದಲ್ಲಿ ಸ ಅನ್ನುವಂತಹ ವ್ಯಂಜನ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ಸದ ಬದಲಿ ಜ ಅನ್ನುವಂತಹ ವ್ಯಂಜನ ಬಂದತಿ. ಕೆಲವು ಕಡೆ ಜಕಾರವು, ಇಲ್ಲಿ ಜಕಾರ ಆದೇಶವಾಗೈತಿ, ಅದಕ್ಕದು ಆದೇಶ ಸಂಧಿಗೆ ಉದಾಹರಣೆ. ಇನ್ನು ನೆಕ್ಸ್ಟ್ ನೋಡೋದಾದ್ರ ಇರ್ ಪ್ಲಸ್ ಸಾಸಿರ ಇರ್ಚಾಸಿರ ಅಂತ ಇದೆ. ಉತ್ತರ ಪದದಲ್ಲಿ ಸ ಅನ್ನುವಂತಹ ವ್ಯಂಜನ ಐತಿ. ಸಂಧಿ ಕಾರ್ಯ ನಡೆಯುವಾಗ ಚ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬಂದ್ರ ಅದನ್ನ ನಾವು ಆದೇಶ ಸಂಧಿ ಅಂತ ಕರಿತೀವಿ. ಇಲ್ಲಿ ಸ ಐತಿ, ಇಲ್ಲಿ ಚ ಆದೇಶವಾಗೈತಿ. ಆದ್ದರಿಂದ ಇರ್ಚಾಸಿರ ಅನ್ನೋದು ಆದೇಶ ಸಂಧಿಗೆ ಉದಾಹರಣೆ. ಕಾನ್ಸೆಪ್ಟ್ ಇಷ್ಟ. ಉತ್ತರ ಪದದಲ್ಲಿ ಸ ಅನ್ನುವಂತಹ ವ್ಯಂಜನ ಬಂದಿರಬೇಕು, ಸಂಧಿ ಕಾರ್ಯ ನಡೆಯುವಾಗ ಸ ಕ ಚ ಬಂದಿರಬೇಕು ಅಥವಾ ಸ ಕ ಜ ಬರಬೇಕು ಅಥವಾ ಸ ಕ ದೊಡ್ಡ ಚ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬಂದಿತ್ತು ಅಂದ್ರೆ ಅದನ್ನ ಆದೇಶ ಸಂಧಿ ಅಥವಾ ಚ ಜ ಚ ಕಾರಾದೇಶ ಸಂಧಿ ಅಂತೇಳಿ ಕರಿತೀವಿ. ಇದಷ್ಟೇ ಎಕ್ಸಾಂಪಲ್ಸ್ಗಳಿಂದ ನಮಗೆ ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಸರ್ ಅನ್ನೋದಾದ್ರೆ ಈಗ ಒಂದಷ್ಟು ಮಿಕ್ಸಪ್ ಮಾಡಿ ಎಕ್ಸಾಂಪಲ್ ತರ್ತೀವಿ. ಆ ಎಕ್ಸಾಂಪಲ್ ಮುಖಾಂತರ ಇನ್ನೊಂದ್ಸಾರಿ ನಾವು ಬಿಡಿಸಿ ಬರೋದು ಹೆಂಗ ಅಥವಾ ಆ ಸಂಧಿ ಗುರುತಿಸೋದು ಹೆಂಗ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಸೊ ಆದೇಶ ಸಂಧಿಯಲ್ಲಿ ಇಷ್ಟೊತ್ತು ಮೂರು ವಿಧಗಳನ್ನ ಡಿಸ್ಕಸ್ ಮಾಡಿದ್ವಿ. ಆ ಮೂರು ವಿಧಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದಷ್ಟು ಎಕ್ಸಾಂಪಲ್ಸ್ಗಳಿವು. ಈ ಎಕ್ಸಾಂಪಲ್ಸ್ಗಳು ಗೌರ್ಮೆಂಟ್ ಎಡಿಷನ್ ಪುಸ್ತಕದಲ್ಲಿರ್ತಕ್ಕಂತಹ ಎಕ್ಸಾಂಪಲ್ಸ್ಗಳಾಗಿವೆ. ಅದಷ್ಟೇ ಅಲ್ಲ, ನೀವು ಕೂಡ ಹಿಂದಿನ ಕ್ವಶನ್ ಪೇಪರ್ ಅನ್ನ ರೆಫರ್ ಮಾಡಿದ್ರೆ ನಿಮಗೂ ಗೊತ್ತಾಗತ್ತೆ. ಇಲ್ಲಿರ್ತಕ್ಕಂತಹ ಎಷ್ಟೋ ಎಕ್ಸಾಂಪಲ್ಸ್ಗಳು ಕ್ವಶನ್ ಪೇಪರ್ ಅಲ್ಲಿ ತುಂಬಾ ಸಾರಿ ರೈಸ್ ಆಗಿರ್ತಕ್ಕಂತಹ ಎಕ್ಸಾಂಪಲ್ಗಳಾಗಿವೆ. ಅಂದ್ರೆ ಕ್ವಶನ್ಸ್ಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಸೊ ಮೊದಲೇದ್ ನೋಡೋದಾದ್ರೆ ಕಡು ಪ್ಲಸ್ ಪೆಳ್ತು ಕಡು ಬೆಳ್ತು.
ಉತ್ತರ ಪದದಲ್ಲಿ ಪ ಅನ್ನುವ ವ್ಯಂಜನಕ್ಕ ಸಂಧಿ ಕಾರ್ಯ ನಡೆದಾಗ ವ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬಂದತಿ. ಅದಕ್ಕದು ವಕಾರ ಆದೇಶ ಸಂಧಿ ಅಂತ ಹೇಳಿ ನಾವು ಅದನ್ನ ಕರಿಬಹುದು, ಅಥವಾ ಆದೇಶ ಸಂಧಿಗೆ ಉದಾಹರಣೆ ಅಂತನೂ ಕೂಡ ನಾವು ಕರಿಬಹುದು. ಕಡು ಪ್ಲಸ್ ಪೆಳತು, ಕಡುವೆಳತು. ನೆಕ್ಸ್ಟ್ ಧೃತಿ ಪ್ಲಸ್ ಕೆಟ್ಟು, ಧೃತಿಗೆಟ್ಟು. ಕ ವ್ಯಂಜನಕ್ಕ ಗ ವ್ಯಂಜನ ಆದೇಶವಾಗೈತಿ. ಧೃತಿ ಪ್ಲಸ್ ಕೆಟ್ಟು, ಧೃತಿಗೆಟ್ಟು ಅನ್ನುವುದು ಆದೇಶ ಸಂಧಿಗೆ ಅಥವಾ ಗದಬಾದೇಶ ಸಂಧಿಗೆ ಉದಾಹರಣೆ. ಮೈ ಪ್ಲಸ್ ತೊಳೆ, ಮೈದೊಳೆ. ತ ಅನ್ನುವಂತಹ ವ್ಯಂಜನಕ್ಕ ದ ವ್ಯಂಜನ ಆದೇಶವಾಗೈತಿ, ಅಂದ್ರ ಗದಬಾದೇಶ ಸಂಧಿಗೆ ಉದಾಹರಣೆ ಅಥವಾ ಆದೇಶ ಸಂಧಿಗೆ ಉದಾಹರಣೆ ಅಂತಾನು ಹೇಳಬಹುದು. ಇನ್ನು ನಾಲ್ಕನೇದು ಬೆನ್ ಪ್ಲಸ್ ಪತ್ತು, ಬೆಂಬತ್ತು. ಪ ವ್ಯಂಜನಕ್ಕ ಬ ವ್ಯಂಜನ ಆದೇಶವಾಗಿ ಬಂದತಿ. ಸರ್, ಪ ಕ ಇಲ್ಲಿ ಬ ಬರ್ದಿರಿ, ಇಲ್ಲಿ ಪ ಕ ಇಲ್ಲಿ ವ ಬರ್ದಿರಿ, ಯಾಕೆ? ಯಾಕಂತ ಹೇಳಿದ್ರ ಪ ಕ ತ ಪಗಳಿಗೆ ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬಂದ್ರೆ ಅದನ್ನ ಆದೇಶ ಸಂಧಿ ಅಂತ ಕರಿತೀವಿ, ನೋ ಪ್ರಾಬ್ಲಮ್. ಕೆಲವೊಮ್ಮೆ ಪ ಕ ವ ಆದೇಶವಾಗಿ ಬರ್ತತಿ, ಬ ಕ ವ ಆದೇಶವಾಗಿ ಬರ್ತತಿ, ಮ ಕ ವ ಆದೇಶವಾಗಿ ಬರ್ತತಿ. ಕೆಲವೊಮ್ಮೆ ಮಾತ್ರ. ಕೆಲವೊಮ್ಮೆ ಅಂದ್ರೆ ಯಾವಾಗ? ಯಾವಾಗ ಶಬ್ದದ ಅರ್ಥ ಕೆಡಬಾರ್ದು ಅಂತ ಸಂದರ್ಭದಲ್ಲಿ ಮಾತ್ರ ಅದನ್ನು ತಗೊಂಡ್ ಬರ್ಬೇಕು. ಈಗ ಇಲ್ಲಿ ಪ ಕ ನಾವು ಇಲ್ಲಿ ಬ ಬಂದತ್ ಅಂತ ಹೇಳಿ ಇಲ್ಲಿ ಬ ಬರ್ಸಿದ್ವಿ ಅಂದ್ರ ಶಬ್ದಕ್ಕ ಅರ್ಥ ಇರುದಿಲ್ಲ, ಶಬ್ದದ ಅರ್ಥ ಕೆಡ್ತತಿ. ಅಂತ ಸಂದರ್ಭದಲ್ಲಿ ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಪ ಕ ವ ಆದೇಶವಾಗಿ ಬರ್ತತಿ. ಇನ್ನ ನೆಕ್ಸ್ಟ್ ನೋಡುದಾದ್ರ ಮೆಲ್ ಪ್ಲಸ್ ಮಾತು, ಮೆಲ್ವಾತು. ಮ ಕ ಮ ವ್ಯಂಜನಕ್ಕ ವ ವ್ಯಂಜನ ಆದೇಶವಾಗೈತಿ. ವಕಾರಾದೇಶ ಸಂಧಿಗೆ ಉದಾಹರಣೆ ಅಥವಾ ಆದೇಶ ಸಂಧಿ ಅಂತ ಹೇಳಿದ್ರು ತೊಂದರೆ ಇಲ್ಲ. ಇನ್ನ ಸಿಕ್ಸ್ತ್ ಒನ್ ಬೆಮರ್ ಪ್ಲಸ್ ಪನಿ is equal to ಬೆಮರ್ವನಿ. ಪ ಕ ವ ಆದೇಶವಾಗಿ ಬಂದತಿ. ಇನ್ನ ಸೆವೆಂತ್ ಒನ್ ಕಣ್ ಪ್ಲಸ್ ಪನಿ, ಕಂಬನಿ. ಈ ಶಬ್ದ ಅಂತೂ ನಾ ಹೇಳಿಕ್ವಲ್ಲೆ, ಎಷ್ಟೋ ಸರಿ ಇದು ಕೂಡ ಎಷ್ಟೋ ಸರಿ ಎಷ್ಟೋ ಎಕ್ಸಾಮ್ಗಳಲ್ಲಿ ರೈಸ್ ಆಗಿರುವಂತಹ ಎಕ್ಸಾಂಪಲ್ ಆಗಿದೆ. ಸೊ ಉತ್ತರ ಪದದಲ್ಲಿ ಪ ಅನ್ನುವಂತಹ ವ್ಯಂಜನಕ್ಕ ಸಂಧಿ ಕಾರ್ಯ ನಡೆದಾಗ ಬ ಅನ್ನುವ ವ್ಯಂಜನ ಆದೇಶವಾಗೈತಿ. ಕಣ್ಣು ಪ್ಲಸ್ ಪನಿ, ಕಂಬನಿ. ಏಳ್ತ್ ಒನ್ ಮುನ್ನ ಪ್ಲಸ್ ಸೊಡರ, ಮುಂಜೋಡರ ಅಂತ ಇದೆ. ಸ ಕ ಉತ್ತರ ಪದದಲ್ಲಿ ಸ ಕ ಸಂಧಿ ಕಾರ್ಯ ನಡೆದಾಗ ಜ ವ್ಯಂಜನ ಆದೇಶವಾಗಿ ಬಂದತಿ. ಇನ್ನು ನೈನ್ತ್ ಒನ್ ನಲ್ಲ ಪ್ಲಸ್ ಮಾತು, ನಲ್ವಾತು. ಉತ್ತರ ಪದದಲ್ಲಿರುವ ಮ ವ್ಯಂಜನಕ್ಕ ಸಂಧಿ ಕಾರ್ಯ ನಡೆದಾಗ ವ ವ್ಯಂಜನ ಆದೇಶವಾಗೈತಿ. ನಲ್ ಪ್ಲಸ್ ಮಾತು, ನಲ್ವಾತು. ಇನ್ನು ಲಾಸ್ಟ್ ಒನ್, ಹಿರಿದು ಪ್ಲಸ್ ಪಾವು, ಹೆಬ್ಬಾವು. ಪ ವ್ಯಂಜನಕ್ಕ ಬ ವ್ಯಂಜನ ಆದೇಶವಾಗೈತಿ. ಹಿರಿದು ಪ್ಲಸ್ ಪಾವು, ಹೆಬ್ಬಾವು. ಸೊ ಈ ತರದ ಎಕ್ಸಾಂಪಲ್ಸ್ಗಳನ್ನು ನಾವು ಬಿಡಿಸಿ ಬರೆಯುವುದನ್ನು ಕಲಿಬೇಕು. ಅದರ ಜೊತೆಗೆ ಸಂಧಿಯನ್ನು ಹೆಸರಿಸುವುದು ಅಥವಾ ಗುರುತಿಸುವುದನ್ನು ಕೂಡ ಕಲಿಬೇಕು. ಈ ರೀತಿ ಹಳಗನ್ನಡದ ಎಕ್ಸಾಂಪಲ್ಸ್ಗಳನ್ನ ಹೆಚ್ಚಾಗಿ ನೋಡ್ಕೊಡ್ರಿ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ KEA ಮತ್ತು KPSC ಅವರು ಹಳೆಗನ್ನಡದ ಮೇಲೆ ಹೆಚ್ಚು ಕ್ವಶನ್ಸ್ಗಳನ್ನ ರೈಸ್ ಮಾಡ್ತಾ ಇದ್ದಾರೆ. ಸೊ ಇದಷ್ಟು ಇವತ್ತು ಆದೇಶ ಸಂಧಿ ಬಗ್ಗೆ ಆಯಿತು. ಇನ್ನು ನಾಳೆ ಕ್ಲಾಸಲ್ಲಿ ಅಥವಾ ನೆಕ್ಸ್ಟ್ ಕ್ಲಾಸಲ್ಲಿ ಹೊಸ ಸಂಧಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.